ಹದಿಮೂರು ಪಾಯಿಂಟ್ ಏಳು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಳಚರಂಡಿ ಅಭಿವೃದ್ಧಿ ಯೋಜನೆಗೆ ಭೂಮಿ ಪೂಜೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಮಹಾಂತೇಶ್ ನಗರ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ ಹಾಗೂ ರಾಮದುರ್ಗ ಪುರಸಭೆಯ ಸಂಯುಕ್ತ ಆಶ್ರಯದಲ್ಲಿ ಒಳಚರಂಡಿ ಯೋಜನೆಯ ಅಭಿವೃದ್ಧಿ ಹಾಗೂ ಉನ್ನತೀಕರಣ ಕಾಮಗಾರಿಯ ಹದಿಮೂರು ಪಾಯಿಂಟ್ ಏಳು ಏಳು ಕೋಟಿ ರೂಪಾಯಿ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಭವ್ಯವಾಗಿ ಮತ್ತು ಯಶಸ್ವಿಯಾಗಿ ಶಾಸಕ ಅಶೋಕ್ ಪಟ್ಟಣ ಅವರು ನೆರವೇರಿಸಿದರು. ಒಂದು ಹೆಜ್ಜೆ ಸ್ವಚ್ಛತೆಯ ಕಡೆಗೆ ಎಂಬ ಧ್ಯೇಯದೊಂದಿಗೆ ಕೈಗೆತ್ತಿಕೊಳ್ಳಲಾದ ಈ ಮಹತ್ವಾಕಾಂಕ್ಷಿ ಯೋಜನೆಯು ಎನ್ಜಿಟಿ ಹಾಗೂ ಎಸ್ಬಿಎಂ ಟೂ ಪಾಯಿಂಟ್ ಝೀರೋ ಮಾರ್ಗಸೂಚಿಗಳ ಅಡಿಯಲ್ಲಿ ಸುಮಾರು ಹದಿಮೂರು ಪಾಯಿಂಟ್ ಏಳು ಏಳು ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಅನುಷ್ಠಾನಗೊಳ್ಳುತ್ತಿದೆ. ಈ ಯೋಜನೆಯಡಿ ಪಟ್ಟಣದ ಒಳಚರಂಡಿ ಜಾಲದ ವಿಸ್ತರಣೆ, ನವೀಕರಣ, ತಾಂತ್ರಿಕ ಮಟ್ಟದ ಸುಧಾರಣೆ ಹಾಗೂ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆಗಳಿಗೆ ವಿಶೇಷ ಗಮನ ನೀಡಲಾಗುತ್ತಿದೆ. ಸಿವಿಕೆ ಕನ್ಸ್ಟ್ರಕ್ಷನ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಮೂಲಕ ಡಿಬಿಒಟಿ ಮಾದರಿಯಲ್ಲಿ ಕೈಗೆತ್ತಿಕೊಳ್ಳಲಿರುವ ಈ ಬೃಹತ್ ಕಾಮಗಾರಿಯು ಐದು ವರ್ಷಗಳ ಕಾಲ ಗುತ್ತಿಗೆದಾರರ ನಿರ್ವಹಣೆಯಲ್ಲಿದ್ದು, ಪರಿಣಾಮಕಾರಿ ಕಾರ್ಯಪದ್ಧತಿಯ ಮೂಲಕ ಪಟ್ಟಣದ ನೈರ್ಮಲ್ಯ, ಆರೋಗ್ಯ ಮತ್ತು ಮೂಲಸೌಕರ್ಯಗಳ ಗುಣಮಟ್ಟವನ್ನು ಮತ್ತಷ್ಟು ಹೆಚ್ಚಿಸುವಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ. ಇದರ ಪರಿಣಾಮವಾಗಿ ರಾಮದುರ್ಗ ಪಟ್ಟಣದ ಸಮಗ್ರ ಸುಸ್ಥಿರ ಅಭಿವೃದ್ಧಿಗೆ ನೂತನ ದಿಕ್ಕು ಸಿಗುವ ನಿರೀಕ್ಷೆಯಿದೆ. ನಂತರ ಸುದ್ದಿಗಾರರೊಂದಿಗೆ ಶಾಸಕ ಅಶೋಕ್ ಪಟ್ಟಣ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಈರಣ್ಣ ಗುಡದಾರಿ, ಪುರಸಭೆ ಅಧಿಕಾರಿಗಳು, ಸದಸ್ಯರು, ಸ್ಥಳೀಯ ಮುಖಂಡರು, ಗಣ್ಯರು, ಗುರು ಹಿರಿಯರು, ಯುವ ಮಿತ್ರರು ಹಾಗೂ ನಾಗರಿಕರು ಉಪಸ್ಥಿತರಿದ್ದರು.
ಈಗ ಒಳಚರಂಡಿ ಕಾಮಗಾರಿ ಸ್ಟಾರ್ಟ್ ಆಗಿ ಟ್ವೆಂಟಿ ಇಯರ್ಸ್ ಆಯಿತು, ಸ್ಟಾಪ್ ಆಗಿದ್ದ ಕಾರಣ ಏನು?
ಒಳ ಚರಂಡಿ ಸ್ಟಾಪ್ ಯಾಕೆ ಅಂತ ನನಗೆ ಗಮನಕ್ಕೆ ಬಂದಿಲ್ಲ, ನನಗೆ ಯಾರೂ ಗಮನಕ್ಕೆ ತಂದಿಲ್ಲ. ನಾವೀಗ ನಾನು ಮತ್ತೆ ಎಮ್ ಎಲ್ ಎ ಆದಮೇಲೆ ಅಧಿಕಾರಿಗಳು ನಮ್ಮ ಗಮನಕ್ಕೆ ತಂದರು ಮತ್ತು ಶ್ರೀಪತಿ ನಗರ, ಭಾಗ್ಯನಗರ ಎಲ್ಲ ಜನ ಬಂದು ಈ ಥರ ನಮ್ಮ ಚರಂಡಿ ವ್ಯವಸ್ಥೆ ಇಲ್ಲ ಅಂತೆಲ್ಲ ಹೇಳಿ ನಮಗೆ ಕಂಪ್ಲೇಂಟ್ ಮಾಡಿದ್ರು. ಅದ್ರ ಪ್ರಕಾರ ನಾನು ಮ- ಮೇಲೆ ಅಧಿ- ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಮಂತ್ರಿಗಳು ಮಾತಾಡಿ ಹದಿಮೂರು ಕೋಟಿ ಎಪ್ಪತ್ತೇಳು ಲಕ್ಷ ನಾವು ಸ್ಯಾಂಕ್ಷನ್ ಮಾಡಿಸಿ ಈಗ ಕೆಲಸ ಪ್ರಾರಂಭ ಮಾಡ್ತಾ ಇದ್ದೀವಿ ಇವತ್ತಿಂದ.
ಸರ್, ಇವಾಗ ಲಾಸ್ಟ್ ಟೈಮ್ ತಾವು ಇದನ್ನು ಮಾಡಿದ್ರಿ, ಸಿ ಸಿ ರಸ್ತೆ ಇದು ಒಂದು ಕೋಟಿ ರೂಪಾಯಿದು.
ಹಾಂ, ಸಿ ಸಿ ರಸ್ತೆ.
ಅಲ್ಲಿ ಒಂದು ಕೆಲವೊಂದು ಚರಂಡಿಗಳು ಇವು ಸಾರಿ ಸಿಡಿಗಳು ಹಾಗೇ ನೆನೆಗುದಿಗೆ ಬಿದ್ದಿದ್ದಾವೆ. ಅಲ್ಲಿ ಮೋಟರ್ ಸೈಕಲ್ ಹೋಗೋದು ಬರೋದು ಅಡ್ಡಾಡೋದು ಎಲ್ಲರೂ ಒಂದು ನಾಲ್ಕೈದು ಸಾರಿ ಏನೈತಿ ಆಕ್ಸಿಡೆಂಟ್ ಕೆಲ ಕೆಲವೊಂದು ಆಗ್ಯಾವ, ಕೈಕಾಲು ಮುರ್ಕೊಂಡು ಘಟನೆ ಕೂಡ ನಡೆದಿದ್ದಾವೆ. ಸರ್ಗೇನು ಗಮನಕ್ಕೆ ತಂದಿದ್ದರೂ ಕೂಡ ಇನ್ನೂವರೆಗೆ ಯಾವುದೂ ಅದಕ್ಕೆ ಸ್ಪಂದನೆ ಇಲ್ಲ.
ಆಯಿತು, ಈಗ ನೀವು ನನ್ನ ಗಮನಕ್ಕೆ ತಂದಿದ್ದೀನಿ. ಇಮ್ಮಿಡಿಯೇಟಾಗಿ ಅದಕ್ಕೆ ಎಷ್ಟು ಬೇಕು ಎಸ್ಟಿಮೇಟ್ ಮಾಡಿಸಿ ಇನ್ನು ಒಂದು ತಿಂಗಳೊಳಗೆ ಅದನ್ನು ಕೆಲಸ ಶುರು ಮಾಡಿಸ್ತೀನಿ.
ಸರ್, ಮುಂದಿನ ಮುಂದೆ ಬರುವಂತಕ್ಕಂಥ ಸ್ಥಳೀಯ ಚುನಾವಣೆಗಳಿಗೆ ತಾವು ಯಾವ ಥರನಾಗಿ ಪ್ರಿಪೇರ್ ಆಗಿದ್ರಿ?
ನಾವು ಪ್ರಿಪೇರ್ ಕೆಲಸ ಮಾಡ್ತಾಯಿದ್ದೀವಿ. ಕೆಲಸ ಮಾಡೋದು ನೋಡಿ ಜನ ಓಟ್ ಹಾಕಿ ಹಾಕ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಪ್ರಾಮಾಣಿಕವಾಗಿ ಭಾಗ್ಯನಗರ ಶ್ರೀಪತಿನಗರಿಗೆ ಹೆಚ್ಚಿನ ಉಸ್ತುವಾರಿ ತಗೊಂಡು ಅವ್ರಿಗೆ ಕುಡಿಯೋಕ್ಕೆ ನೀರು ಕುಡಿಯೋಕ್ಕೆ ನೀರಿರಲಿಲ್ಲ. ಈಗ ಬ ರಾಮದುರ್ಗ ಟೌನ್ ಒಳಗೆ ಎಲ್ಲ ವಾರ್ಡ್ಗಳು ಕುಡಿಯೋಕ್ಕೆ ನೀರಿದ್ರು ಕೂಡ ಇದು ಹೊಸದಾಗಿ ಸೇರಿಸಿದ್ವಲ್ಲ, ಹಾಗಾಗಿ ಹಳೆ ಸ್ಕೀಮ್ ಒಳಗೆ ಎರಡು ಆ್ಯಡ್ ಆಗಿರಲಿಲ್ಲ. ಈಗ ಹೊಸದಾಗಿ ಸೇರಿಸಿದ ಮೇಲೆ ಈಗ ಮತ್ತೆ ಅದಕ್ಕೂ ಕೂಡ ಕುಡಿಯೋ ನೀರಿಗೆ ಕುಡಿಯೋ ನೀರು ಇಬ್ಬರು ಇಪ್ಪತ್ನಾಲ್ಕು ಗಂಟೆ ಕೊಡಬೇಕು ಅಂತೇಳಿ ಅದನ್ನು ಕೂಡ ಟೆಂಡರ್ ಆಗಿದೆ. ಅದು ಕೂಡ ಒಂದು ಹದಿನೈದು ದಿನದಾಗೆ ಕೆಲಸ ಶುರುವಾಗುತ್ತೆ. ಅವ್ರಿಗೂ ಕೂಡ ಎಲ್ಲ ರೀತಿಯಿಂದ ಸೌಲಭ್ಯ ಯಾರು ಬೇರೆಯವ್ರಿಗೆಲ್ಲ ಹೆಂಗೆ ವಾರ್ಡಾಗ ಸಿಗುತ್ತೋ ಇವ್ರಿಗೂ ಕೂಡ ಅದೇ ಥರ ಸಿಗಂಗೆ ಮಾಡ್ತಾಯಿದ್ವಿ.
ಈಗ ಸ್ಪೆಷಲ್ ಆಗಿ ಲಾಸ್ಟ್ ಕೊನೆಯ ಪ್ರಶ್ನೆ, ಸ್ಪೆಷಲ್ ಆಗಿ ಇದು ಟ್ವೆಂಟಿ ಟೂ ವಾರ್ಡಲ್ಲಿ ತಾವು ಯಾರಿಗೆ ಟಿಕೆಟ್ ಕೊಟ್ಟಿದ್ದಾರ ಅಡ್ವಾನ್ಸ್ ಆಗಿ? ಈ ಥರ ಕೆಲವೊಬ್ರು ಬಿಂಬಿಸ್ತಾ ಇದ್ದಾರೆ.
ಯಾರಿಗೂ ಟಿಕೆಟ್ ಕೊಟ್ಟಿಲ್ಲ, ಯಾರಿಗೂ ನಾವೇನು ಹೇಳಿಲ್ಲ. ಚುನಾವಣೆ ಘೋಷಣೆ ಆದಮೇಲೆ ಎಲ್ಲ ವಾರ್ಡ್ ಒಳಗೆ ಬಂದು ಕೂತ್ಕೊಂಡು ಜನಗಳ ಅಭಿಪ್ರಾಯ ಕೇಳಿಕೊಂಡು ಅವ್ರು ಯಾರು ನಿಂತ್ಕೊತಾರೋ ಅವ್ರಿಗೆ ಸೀಟ್ ನಾವು ಕೊಡ್ತೀವಿ.